ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಹೆಚ್ಚಾಗಿ ಟಿವಿ ಹಾಗೂ ಮೊಬೈಲ್ ವೀಕ್ಷಣೆಯ ಪರಿಣಾಮ ಕಣ್ಣಿನ ದೃಷ್ಟಿ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಬೀರ್ತಾ ಇದೆ ಎಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ವಿ ಅಜಯ್ ಕೀರ್ತಿ ಅವರು ತಿಳಿಸಿದರು. ಹೌದು, ಶಿಡ್ಲಘಟ್ಟ ನಗರದ ಸರಸ್ವತಿ ಕಾನ್ವೆಂಟ್ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ಹಾಗೆ ಅಲೋಕಜಿಸ್ ಫೌಂಡೇಶನ್ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶಾಲಾ ಮಕ್ಕಳಿಗೆ ಉಚಿತ ಕಣ್ಣು ತಪಾಸಣೆ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಪೋಷಕರು ಮಕ್ಕಳ ಕಣ್ಣಿನ ಆರೋಗ್ಯದ ಕಡೆಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಂತ ತಿಳಿಸಿದರು. ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ವಿವಿಧ ಸಮಸ್ಯೆಗಳಿದ್ದರೂ ಅದನ್ನ ಪೋಷಕರಿಗೆ ಹೇಳುವಷ್ಟು ಬುದ್ಧಿ ಮಕ್ಕಳಿಗೆ ಇರುವುದಿಲ್ಲ. ಆದ್ರಿಂದ ಪೋಷಕರೇ ತಮ್ಮ ಮಕ್ಕಳಿನ ಕಣ್ಣಿನ ಪರೀಕ್ಷೆಯನ್ನ ಆಗಾಗ್ಗೆ ಮಾಡಿಸ್ತಿರಬೇಕು. ಇದರಿಂದ ಪ್ರಾಥಮಿಕ ಹಂತದಲ್ಲಿ ಸಮಸ್ಯೆಗಳ ನಿವಾರಣೆ ಸಾಧ್ಯವಾಗ್ತದೆ. ಯಾವುದೇ ರೋಗವನ್ನ ಗಂಭೀರ ಸ್ವರೂಪ ತಲುಪಲು ಬಿಡದೆ ಮೊದಲ ಹಂತದಲ್ಲೇ ಪತ್ತೆ ಮಾಡಿ ಗುಣಪಡಿಸಲು ಸಾಧ್ಯವಾಗ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ತಾಲೂಕಾಧ್ಯಕ್ಷ ಎನ್ ಮನೋಹರ್, ಉಪಾಧ್ಯಕ್ಷ ವಿಜಯಕುಮಾರ್, ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಎಸ್, ಖಜಾಂಚಿ ಮೊಹಮ್ಮದ್ ಅಮಾನುಲ್ಲಾ, ನಿರ್ದೇಶಕರಾದ ಮಂಜುನಾಥ್ ಎಸ್ಎನ್, ಸರಸ್ವತಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಎನ್ ಶ್ರೀಕಾಂತ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Lokesh Sidlaghatta, NKS TV4 news bureau, Bengaluru.
Checkup ಮಾಡಿ ಅವರಿಗೆ ವಿಷನನ್ನು ಸರಿ ಮಾಡುವಂತಹ ಸ್ಪೆಕ್ಟಕಲ್ಸ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ THO ಅವರಾದಂಥ ವೆಂಕಟೇಶ್ ಮೂರ್ತಿಯವರು ಹಾಗೂ ನಮ್ಮ SBI manager ಆದಂತಹ ಎನ್ ರಾಮಕೃಷ್ಣರವರು ಬಂದಿರ್ತಾರೆ. ಈ ನಮ್ಮ ಟೀಮು ಈ ಒಂದು ಕೆಲಸ ಮಾಡ್ತಿದೆ. ಇನ್ನೂ ಹೆಚ್ಚೆಚ್ಚು ಕೆಲಸ ಇಂಥ ಮಾಡಬೇಕಂತ ನಾವೆಲ್ಲರೂ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಇದೇ ಒಂದು ಶಾಲೆಗೆ ರೀಸೆಂಟಾಗಿ ನಾವು ಒಂದು ಸುಮಾರು ಒಂದು 3.5 ಲಕ್ಷ ಬೆಲೆ ಬಾಳುವಂತಹ ಒಂದು 250 ಲೀಟರ್ ಪರ್ ಲೀಟರ್ ಪರ್ hour ಒಂದು RO ಪ್ಲಾಂಟನ್ನು ಸಹ ಉಚಿತವಾಗಿ ಕೊಟ್ಟಿದ್ದೀವಿ. ಒಂದು ಈಗ್ಲೇಟ್ ಟೀಮ್ ಸಂದರ್ಭದಲ್ಲೂ ಸಹ ಒಂದು ಉಚಿತವಾದ ಚಿಕ್ಕ ಪ್ಲಾಂಟನ್ನು ಕೂಡ ಕೊಟ್ಟಿದ್ದೀವಿ, RO ಪ್ಲಾಂಟನ್ನು. ಇನ್ನೂ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮದು ಒಂದು ಉಚಿತವಾದ ಟೈಲರಿಂಗ್ ಸೆಷನ್ ಒಂದು ಸ್ಟಾರ್ಟ್ ಮಾಡಿದ್ದೀವಿ ಇನ್ಸ್ಟಿಟ್ಯೂಷನ್ನು. ಇದರಲ್ಲಿ ಸುಮಾರು 300 ಹೆಣ್ಣು ಮಕ್ಕಳು ಇದರಿಂದ ಪ್ರಯೋಜನ ಪಡೆದಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದಾಗ ಆ ಹೆಣ್ಣು ಮಕ್ಕಳಿಗೆ ಕತ್ರಿ ಕೂಡ ಹಿಡಿಯಕ್ಕೆ ಬರೋದಿಲ್ಲ. 3+3 6 ತಿಂಗಳ ಕೋರ್ಸನ್ನು ಕಂಪ್ಲೀಟ್ ಮಾಡ್ಕೊಂಡು ಅವರು ಹೊರಗಡೆ ಹೋಗುವಾಗ ಅವರಿಗೆ ಡಿಸೈನರ್ ಬ್ಲೌಸಸ್ ಕೂಡ ಹೊಲಿಯೋಕ್ಕಾಗುವಷ್ಟು ಪರಿಣಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಬಹಳ ಉತ್ತಮವಾದ ರೀತಿಯಲ್ಲಿ ನಮ್ಮ ಇನ್ಸ್ಟಿಟ್ಯೂಷನ್ ನಡೀತಾ ಇದೆ. ರೀಸೆಂಟಾಗಿ ಒಂದು 5ನೇ ತಾರೀಕು ನಮ್ಮ ಒಂದು ಇನ್ಸ್ಟಲೇಷನ್ ಕಾರ್ಯಕ್ರಮ ಕೂಡ ನಡೀತು. ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 60 ಜನ ಹೆಣ್ಮಕ್ಳಿಗೆ ಈ ಟೈಲರಿಂಗ್ ಕಿಟ್ಸ್ ಎಲ್ಲನೂ ನಾವು ಉಚಿತವಾಗಿ ಗಿಫ್ಟ್ ಆಗಿ ಕೊಟ್ವಿ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಓದಿರುವಂಥ ಮಕ್ಕಳಿಗೆ. ಈಗ ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಗೊತ್ತಿದೆ, ಇವತ್ತಿನ ದಿನದಲ್ಲಿ ಮಕ್ಕಳು ಹೆಚ್ಚು ಮೊಬೈಲ್ ಮತ್ತು ಗ್ಯಾಜೆಟ್ಸ್ಗೆ ಬಹಳಷ್ಟು ಅಡಿಕ್ಷನ್ ಆಗ್ತಾ ಇದ್ದಾರೆ.
ತುಂಬ ಹೊತ್ತು ಈ ಮೊಬೈಲ್ಸ್ ಎಲ್ಲ ನೋಡೋದ್ರಿಂದ ಅವರ ಕಣ್ಣಿನ ಆಪ್ಟಿಕ್ ನರ್ವ್ಸ್ ವೀಕ್ ಆಗಿ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಮಗುವಿಗೂ ಸಹ ಬಹಳಷ್ಟು ಜನ ಮಕ್ಕಳಿಗೆ ಪರ್ಸೆಂಟೇಜು ದೃಷ್ಟಿ ದೋಷಗಳು ಕಾಣಿಸ್ತಾ ಇದ್ದಾವೆ. ಈ ಒಂದು ದೃಷ್ಟಿದೋಷ ಇದೆ ಅಂತ ಬಹಳಷ್ಟು ಜನ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ. ಅವ್ರು ಸಫರ್ ಆಗ್ತಾ ಇರ್ತಾರೆ, ಸಮಥಿಂಗ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಕ್ಲಾಸ್ ರೂಮ್ ನಲ್ಲಿ ಬೋರ್ಡು ಕಾಣಲ್ಲ, ಹಿಂದಿಂದ ಮುಂದೆ ಮುಂದೆ ಹೋಗಿ ಕೂತ್ಕೊಳ್ಳೋದು, ಕಣ್ಣು ಹಿಂಗ್ ಇಟ್ಕೊಳ್ಳೋದು, ಪುಸ್ತಕ ಹಿಂಗ್ ಇಟ್ಕೊಳ್ಳೋದು, ಈ ತರ ಎಲ್ಲ ಹಲವಾರು ಸಿಂಪ್ಟಮ್ಸ್ ಕಾಣಿಸ್ತಾ ಇರುತ್ತೆ. ಈ ಒಂದು ದೃಷ್ಟಿದೋಷಗಳನ್ನ ನಿವಾರಣೆ ಮಾಡಿ ಇವರಿಗೆಲ್ಲ, ಈ ಮಕ್ಕಳಿಗೆಲ್ಲ ಅದನ್ನ ಆ ದೋಷಗಳನ್ನ ಸರಿ ಮಾಡಿ ಅಂತಹ ಒಂದು ಸವಲತ್ತು ಕೊಡೋದಕ್ಕೋಸ್ಕರ ನಾವು ಇವತ್ತಿನ ದಿನ ಇಲ್ಲಿ ನಮ್ಮ ಶ್ರೀ
ಮೊಬೈಲನ್ನ ಹತ್ತಿರದಿಂದ ನೋಡ್ತಾ ಇದ್ದ ಅಂದರೆ ಜಾಸ್ತಿ ವರ್ಷಗಳು, ಜಾಸ್ತಿ ಗಂಟೆಗಳು, ನಿಮಿಷಗಳು ಅಥವಾ ವರ್ಷಗಳು ಜಾಸ್ತಿ ಆ ಥರ ಬಳಲ್ತಾ ಇದ್ದ ಅಂದರೆ ಅದರಲ್ಲಿ ಹೊರಸೂಸುವಂಥ ಏನು ಎಲೆಕ್ಟ್ರಿಕಲ್ ರೇಡಿಯೋ ಮ್ಯಾಗ್ನೆಟಿಕ್ ಸಿಗ್ನಲ್ಸ್ ಏನಿದೆಯೋ ಅದು ನಮ್ಮ ಆಪ್ಟಿಕ್ ನರ್ವ್ಗೆ ಡ್ಯಾಮೇಜ್ ಮಾಡೋದ್ರಲ್ಲಿ ಜಾಸ್ತಿ ಹಾನಿ ಮಾಡುತ್ತೆ. ಸೊ ಹಾಗಾಗಿ ನಾವು ಅದನ್ನು ಮೊಬೈಲ್ನ ಆದಷ್ಟು ಹತ್ತಿರದಿಂದ ನೋಡ್ದೇನೆ ಅಥವಾ ಉಪಯೋಗಿಸ್ದೇನೆ ದೂರದಿಂದ ಇರುವಂಥ ಟಿವಿಗಳಲ್ಲಿ ನೋಡಿಕೊಂಡು ನಾವು ನಮ್ಮ ಮನೋರಂಜನೆ ಆಕ್ಟಿವಿಟೀಸ್ನ ಮುಂದುವರಿಸ್ಬೋದು. ಅದನ್ನು ಸ್ವಲ್ಪ ಪೋಷಕರು ಅದನ್ನು ಹೆಚ್ಚಾಗಿ ಮಕ್ಕಳಿಗೆ ಮೊಬೈಲ್ ಯೂಸ್ ಮಾಡದೇ ಇದ್ದಂಗೆ ಬುದ್ಧಿವಾದ ಹೇಳಬೇಕು ಅಂತ ನಾನು ಹೇಳ್ತೀನಿ.